ನೀರಿನ ಸಮಸ್ಯೆ ಯಾಕೆ ಹೇಳ್ತೀರಿ ಸ್ವಾಮಿ?
ಹ್ಮ್
ನಮ್ಮ ಪಂಪ್ಸೆಟ್ಗಳಲ್ಲಿ ನೀರು ಬತ್ತಿದ್ದೋ, ಒಟ್ಲಾಕತ್ತಿದ್ದೋ, ಪಂಪ್ಸೆಟ್ಟಲ್ಲೆಲ್ಲ ಬತ್ತೋಗದೆ.
ಹ್ಮ್
KRS ತುಂಬಿ
ಹ್ಮ್
ತಮಿಳ್ನಾಡಿಗೆ ಸಿಕ್ಕಾಪಟ್ಟೆ ನೀರು ಹೋದ್ರು ನಮ್ಗೆ ಒಟ್ಲಾಕಕ್ಕೆ ನೀರು ಗತಿ ಇಲ್ಲ.
ಹ್ಮ್
ಕಾಗೆಗಳು ದನ ಕರು ಕುಡಿಕೂ ನೀರು ಗತಿ ಇಲ್ಲ.
ಹ್ಮ್
ಇವರು ರೈತರಿಗೆ ನೀರು ಹುಟ್ಟಾಕೋಕೆ ನೀರು ಕೊಡದೆ ಇದ್ಮೇಲೆ ಜಲಪಾತೋತ್ಸವ ಮಾಡ್ತಾವ್ರೆ. ಈ ಜಲಪಾತೋತ್ಸವ ಯಾವ ಒಂದು ಸಂಭ್ರಮಕ್ಕೆ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ಮಾಡ್ಲಿ ಇವರು ರೈತರಿಗೆ, ರೈತರ ಸಮಸ್ಯೆನ ಬಗೆಹರಿಸ್ಬಿಟ್ಟು. ರೈತರು KRS ಅಲ್ಲಿ ನೀರಿಲ್ಲ ಅಂದ್ರೆ ನಾವು ಕೇಳ್ತಿರ್ಲಿಲ್ಲ, ಮಳೆ ಊದಿಲ್ಲ, ಬೆಳೆ ಆಗಿಲ್ಲ ಅಂತ. ಅದರಲ್ಲೂ ನಾನು ಒಂದು ಸುಮಾರು ಒಂದು SM ಕೃಷ್ಣವ್ರ ಕಾಲದಿಂದ ನಾನು ಅಬ್ಸರ್ವೇಷನ್ ಮಾಡಿದ್ದೀನಿ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು ಅಂದ್ರೆ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ನಾವು ರೈತರುಗಳು ನಾವು ಬೆಳೆ ಬೆಳೆದಿಲ್ಲ, ನಾವು ಅಂಗಡಿಲಿ ಅಕ್ಕಿ ಕೊಟ್ಕೊಂಡು ಊಟ ಮಾಡಿದ್ವಿ. ನಾವು ಸ್ವಂತ ಜಮೀನಿದ್ರು ನಾವು ಬೆಳೆ ಬೆಳೆದಿಲ್ಲ. SM ಕೃಷ್ಣವ್ರು ಇದಾಗ್ಲೂ ಬರ ಹೊಡೀತು ನಮಗೆ. ಸಿದ್ದರಾಮಯ್ಯ ಅವ್ರು ಮೊದಲನೇ ಟರ್ಮಲ್ಲಿ ಮುಖ್ಯಮಂತ್ರಿ ಆದರು, ಆಗ್ಲೂ ಬರ ಹೊಡೀತು. ಈಗ ಹೋದ ವರ್ಷ ಸಿದ್ದರಾಮಯ್ಯ ಅವ್ರು ಮುಖ್ಯಮಂತ್ರಿ ಆದರು, ಅವಾಗಿಂದನೂ ನಾವು ಒಂದು ಕಾಳು ಭತ್ತ ಬೆಳೆದಿಲ್ಲ. ಈ ಸಮಸ್ಯೆ ಏನು ಅಂತ ಗೊತ್ತಾಗ್ತಿಲ್ಲ. ನಮ್ಮ ಕರ್ನಾಟಕಕ್ಕೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗ ಏನು ಅನ್ಯಾಯ ಆಗ್ತದೆ ಅನ್ನೋದು ನಮ್ಮ ರೈತರುಗಳಿಗೆ ಗೊತ್ತು. ಏಕೆಂದರೆ ಸಾಕಷ್ಟು ನಾನು ಒಂದು 20-25 ವರ್ಷದಿಂದ ಈ ರಾಜಕಾರಣದಲ್ಲಿ ನುರ್ತಿದ್ದೀನಿ. ನಾನು ಭಾಳ ಓಡಾಡಿದ್ದೀನಿ. ಇಲ್ಲಿ ಹಿಂದಿನ ದಿನ ಬಿಡಿ, ಈ ವರ್ಷ ನಮ್ಮ KRS ತುಂಬಿ ಸಿಕ್ಕಾಪಟ್ಟೆ ನೀರು ಹರಿದ್ರೂ ಕೂಡ ತಮಿಳ್ನಾಡಿಗೆ ಹೋಯ್ತು ಹೊರತು ರೈತರಿಗೆ ಅನುಕೂಲ ಆಗೋ ರೀತಿ ಮಾಡಿಕೊಟ್ಟಿಲ್ಲ. ನಾಲೆಗಳಲ್ಲಿ ಹಿಂದೆ ಏನು ಬತ್ತಿತ್ತು ನೀರು, ಅದರಲ್ಲಿ 10% ಕೂಡ ನಮಗೆ ಗೊತ್ತಿಲ್ಲ. KRS ಅಲ್ಲಿ ತುಂಬಿದಾಗ ಇಂಥ ಈ ಮಳೆ ಬಂದಂಥ ಸಂದರ್ಭದಲ್ಲಿ ನೀರು ಎಲ್ಲೆಲ್ಲೂ ಚೆಲ್ಲಾಡೋದು ನಮ್ಮ ಜಮೀನ್ ಕಡೆ. ಈಗ ಅಟ್ಲೀಸ್ಟ್ ಕೆರೆಗಳು ಕೂಡ ತುಂಬಿಲ್ಲ, ಇಷ್ಟೊಂದು ಸಮಸ್ಯೆ ಆಗಿದೆ. ಈ ಜಲಪಾತೋತ್ಸವದ ಒಂದು ವಿಚಾರದಲ್ಲಿ ನನಗೆ ಮಾಡಲಿ, ನಾವು ಬೇಡ ಅನ್ನಲ್ಲ. ರೈತರುಗಳಿಗೆ ಏನು ಬೇಕು ಸೌಲಭ್ಯ ಮಾಡಿಕೊಟ್ಬಿಟ್ಟು ಜಲಪಾತೋತ್ಸವ ಮಾಡಿದರೆ ನಾವು ಭಾಗವಹಿಸುವ, ನಾವು ಆಸಕ್ತಿ ಇಂದ ನಾವು ಹೋಗಿ ಈ ಉತ್ಸವಕ್ಕೆ ಆಚರಿಸುವ. ಇದಂತೂ ನಮಗೆ ತುಂಬ ನೋವಾಗಿರುವಂಥ ವಿಚಾರ ಇದು.
ನಿಮ್ಮ ಜಮೀನು ಎಲ್ಲಿ ಬರುತ್ತೆ ಯಜಮಾನ್ರೆ?
ನಮ್ಮ ಜಮೀನು ಮಾರ್ಕಲ್ ಪಿಕಪ್ ಇಂದ ನೀರು ಬರುತ್ತೆ. ಕೋಟೆ ಮೈನೂರು ಅಂತೇಳಿ ಪುರಿಗಾಲಿ ರಸ್ತೆಗೆ ಟಚ್ ಆಗ್ತದೆ ಸರ್ ನಮಗೆ. ನಮ್ಮ ಜಮೀನು
ಹಾಂ, ಸರಿ ಯಜಮಾನ್ರೆ, ಅಷ್ಟೇನಾ?
ಟೌನಿಂದ 1 ಕಿಲೋಮೀಟ್ರ್ ದೂರ ಅಷ್ಟೇ.
ಸರಿ ಯಜಮಾನ್ರೆ, ಧನ್ಯವಾದ.
ಈ ಥರ ಸಮಸ್ಯೆ ಇದೆ ಸರ್. ನೋಡಿ, ಇದು ಬನ್ನಿ ಪರಿಶೀಲನೆ ಮಾಡಿ, ಆ ಜಮೀನುಗಳು, ಆ ಕೆರೆ ಕಟ್ಟೆಗಳೆಲ್ಲ ಪರಿಶೀಲನೆ ಮಾಡಿ. ಎಲ್ಲ ಸತ್ತ ಬೆಳ್ಕೊಂಡು ಹುಲ್ ಬೆಳ್ಕೊಂಡಿದ್ದಾವೆ ಹೊರತು ನೀರು ಕಾಗೆಗಳು ಕುಡಿಕು ಪ್ರಾಣಿ ಕುಡಿಕು ನೀರಿಲ್ಲ ನಮ್ಮ ಕಾಡಲ್ಲಿ.
ನಾಳೆ ಜಲಪಾತೋತ್ಸವ ಇದೆ 14, 15ಕ್ಕೆ ಒಂದು ಸಂಭ್ರಮದಿಂದ ಆಚರಿಸ್ತಾ ಇದ್ದಾರೆ ನಮ್ಮ ಶಾಸಕರಾದಂಥ ನರೇಂದ್ರ ಸ್ವಾಮಿ ಅವರು. ಆ ಸಂಭ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ನೀವು ಹೋಗ್ತಾ ಇದ್ದೀರಾ ಸರ್?
ಯಾವ ಸಂಭ್ರಮ? ನಮ್ಮ ತಾಲೂಕಲ್ಲಿ ಇನ್ನೂ ಯಾವ ಕೆರೆ ಕಟ್ಟೆಗಳು ತುಂಬಿಲ್ಲ. ಯಾವುದೇ ಕೆರೆ ಕೋಡಿ ಬಿದ್ದಿದೆ ಅಂತ ಒಂದು ತೋರಿಸಿ, ಒಂದೇ ಒಂದು ಉದಾಹರಣೆನ. ಈಗ ಎಕ್ಸಾಂಪಲ್ ಮಳವಳ್ಳಿ ದೊಡ್ಡ ದೊಡ್ಡ ಕೆರೆ, ಮಳವಳ್ಳಿ ತಾಲೂಕಲ್ಲಿ ಎರಡನೇ ಅತಿ ದೊಡ್ಡ ಕೆರೆ, ಮೊದಲನೇದು ಮಾರೇಹಳ್ಳಿ, ಸೆಕೆಂಡ್ ಮಳವಳ್ಳಿ. ಇದು ಇನ್ನೂ ಕೋಡಿ ತುಂಬಬೇಕಾದ್ರೆ 2ರಿಂದ 2.5 ಅಡಿ ನೀರು ಬೇಕು. 2ರಿಂದ 2.5 ಅಡಿ ನೀರು ಬೇಕು ಅಂದರೆ ಹೆಚ್ಚು ಕಡಿಮೆ ಒಂದರಿಂದ 1.5 TMC ನೀರು ಬೇಕಾಗುತ್ತೆ ಒಂದೇ ಒಂದು ಕೆರೆಗೆ.
ಹ್ಮ್ ಹ್ಮ್
ಇಡೀ ಎಂಟೈರ್ ತಾಲೂಕಲ್ಲಿ ಮಾರಳ್ಳಿ ಕೆರೆ ಇರ್ಬೋದು, ಕಂದೇಗಾಲ ಕೆರೆ ಅಂತಿದೆ ಅಲ್ಲಿ ಹೋಗ್ಬೇಕಾದ್ರೆ ಮೇನ್ ರೋಡಲ್ಲಿ, ಅದು ನೋಡಿ ಎಷ್ಟು ನೀರು ಬಂದಿಲ್ಲ.
ಹ್ಮ್ ಹ್ಮ್
ಗೌಡಗೆರೆ ಕೆರೆ ಇದೆ, ಸಾಹಳ್ಳಿ ಕೆರೆ ಐತೆ, ಚೊಟ್ನಳ್ಳಿ, ಚಂದಳ್ಳಿ, ಇಲ್ಲಿ ಯಾವ ಕೆರೆಗಳಿಗೂ ನೀರು ತುಂಬಿಲ್ಲ. ಇನ್ನು ತಾಲೂಕು ಪೂರ್ತಿ ನೀವು ಸರ್ವೆ ಮಾಡಿಸ್ಬೇಕಾದ್ರೆ ನಿಮ್ಮ ಮೀಡಿಯಾದವರು, ಯಾವ ಕೆರೆಗಳಿಗೂ ನೀರು ತುಂಬಿಲ್ಲ. ಸುಮ್ಮನೆ ತಮಿಳ್ನಾಡಿಗೆ 2 TMC ಇಂದ 4 TMC ಜಲಪಾತೋತ್ಸವ ಮಾಡಕ್ಕೆ ನೀರು ಹೋಯ್ತದೆ. ಏನು ಪ್ರಯೋಜನ? ಸರ್ಕಾರದ ಹಣನ, ತೆರಿಗೆ ಹಣನ ಪೋಲ್ ಮಾಡ್ಕೊಂಡು ಹಿಂಗೆ ಜಲಪಾತೋತ್ಸವ ಮಾಡೋದ್ರಿಂದ ಯಾರಿಗೂ ಉಪಯೋಗ ಇದೆ? ನೀವು ಜಲಪಾತೋತ್ಸವ ಮಾಡಬೇಡಿ ಅಂತಲ್ಲ, ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸಿ ಅನಂತರಂಪ ಸಂಭ್ರಮಾಚರಣೆ ಮಾಡುವ, ನಾವು ಜೊತೆ ಸೇರುವ ಅವ್ರ ಜೊತೆ.
ತಾರೀಕು ಎಷ್ಟು ಸರ್ ಇವತ್ತು?
ಇವತ್ತು 13 ಸೆಪ್ಟೆಂಬರ್ 2024 ಶುಕ್ರವಾರ. ನಾಳೆ 14ನೇ ತಾರೀಕು ಜಲಪಾತೋತ್ಸವ ಮಾಡ್ತವ್ರೆ. ಯಾವ ಜನ ಹೋಗ್ತಾರೆ? ಬೈಲಲ್ಲಿ ಇನ್ನೂ ನಾಟಿ ಆಗಿಲ್ಲ. ಸೆಪ್ಟೆಂಬರ್ ಮಧ್ಯಂತರದಲ್ಲಿ ಇದ್ದೀವಿ. ನಾಟಿಗೆ ಇನ್ನೂ ನೀರನ್ನೇ ಕೊಟ್ಟಿಲ್ಲ ಅಂತಂದರೆ ನಮ್ಮ ಮಳವಳ್ಳಿ ಕೊನೆ ಭಾಗ ಇವರು KDP meeting ಹೋಗ್ತಾರೆ. ಸುಮ್ಮನೆ 4 ಫೋಟೋ ತಗೊಂಡು ನಾನು ಅರ್ಚಾಡ್ದೆ ಪರ ಮಾತಾಡ್ದೆ ಅಂತಂದ್ಮೇಲೆ ಸರ್ಕಾರ ಇದ್ಕೊಂಡು ಇವ್ರು ನೀರು ಬಿಡ್ಸೋಕ್ಕಾಗಲಿಲ್ಲ ಅಂದಮೇಲೆ ಇವ್ರೇನಕ್ಕೆ ಶಾಸಕರಾಗಿರ್ಬೇಕು? ಇವರು ಯಾವುದೋ ಒಂದು ಇದಕ್ಕೆ ಮಾತ್ರ ಸುಮ್ಮನೆ ಶಾಸಕರ? ಜನಗಳ ಕಷ್ಟ ಸುಖಕ್ಕೆ, ಪ್ರಾಣಿ ಪಕ್ಷಿಗಳಿಗೆಲ್ಲ ನೀರು ಕೊಡಬೇಕು, ನಾಟಿಗೆ ನೀರು ಕೊಡಬೇಕು. ಸಮಯ ಮೀರೋಯ್ತದೆ, ಇನ್ಯಾವಾಗ ನಾಟಿ ಮಾಡೋದು? ಏನೇ ಆದರೂ ಡಿಸೆಂಬರ್ ಜನವರಿ ಅಂತಿದ್ರೊಳಗಡೆ ಎಲ್ಲ ಮುಗೀತದೆ. ನೀರು ಸ್ಟೋರೇಜ್ ಆಗಿದ್ರೆ ಎಲ್ಕ ಆಗುತ್ತೆ. ದಿನಾಂಕ 14, 15 ರಂದು ಜಲಪಾತೋತ್ಸವ ನಡೀತಿದೆ, ಸೆಪ್ಟೆಂಬರ್ 2024. ಕೆರೆ ನಮ್ಮ ಮಳವಳ್ಳಿ ತಾಲೂಕಿನಲ್ಲಿ ಯಾವ ಕೆರೆಗಳು ತುಂಬಿಲ್ಲ. ಆದ್ದರಿಂದ ನಾವು ನಾಳೆ ಮಾಜಿ ಶಾಸಕರಾದಂಥ ಅನ್ನದಾನಿಯವರು ಹಾಗೂ ನಮ್ಮ ಪಕ್ಷದ ವತಿಯಿಂದ ಬರುವಂಥ ಎಲ್ಲ ಅಧಿಕಾರಿಗಳಿರ್ಬೋದು, ಮಂತ್ರಿಗಳಿರ್ಬೋದು, ಸಂಸದರಿಗಿರ್ಬೋದು, ಮತ್ತು ಎಲ್ಲರಿಗೂ ನಾವು ಕಪ್ಪು ಬಾವುಟ ಪ್ರದರ್ಶಿಸಬೇಕು ಅನ್ಕೊಂಡು ತೀರ್ಮಾನ ಮಾಡೋರೆ. ಆದ್ರಿಂದ ನಾವು ಎಲ್ಲ ಪಾಲ್ಗೊಳ್ತೀವಿ, ನಮ್ಮ ಭಾಜಪ ಪಕ್ಷದಿಂದ ಎಲ್ಲರೂ ಪಾಲ್ಗೊಳ್ತೀವಿ. ಅತಿ ಜನಸಂಖ್ಯೆ ಸಾರ್ವಜನಿಕರು ಕೂಡ ಇದಕ್ಕೆ ಅತಿಯಾಗಿ ಹೆಚ್ಚಾಗಿ ಬಂದು ಈ ಕಪ್ಪು ಬಾವುಟ ಪ್ರದರ್ಶನಕ್ಕೆ ಒಲವು ತೋರಿಸಿ ಹೆಚ್ಚಿನ ನಮಗೆ ಶಕ್ತಿ ತುಂಬಬೇಕು ಅಂತ ಕೇಳ್ಕೊತೀವಿ.